ಮುಂದಿನ ಕಾರ್ಯಕ್ರಮ ಸಾಧಿಸಲಿಕ್ಕೆ ಬಹುಮಾನ ನೀಡುವಂಥದ್ದು. ಹಾಗಾಗಿ.
ಒಳ್ಳೆಯದಾಗಲಿ, ನಮಸ್ಕಾರ. Thank you.
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
श्रीगणेशाय धीमहि।
ಸರ್, ಒತ್ತು ಸಂತೋಷ ಬಂದವರೇ ಬರ್ತಾ ಇದ್ದಾರೆ ಅಂತಲೇ ತುಂಬಾ ಜನ ಬಂದಿದ್ದೀರಾ, ಹೌದಾ? ಚೇತನ್ ಸರ್, ಚೇತನ್ ಅಹಿಂಸಾ ಸರ್ ಅವರು, ನಾನು ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಎಷ್ಟೋ ಜನ ಸಿಟಿನಲ್ಲಿರೋ ತಂದೆ ತಾಯಿನ ಸಾಕಾಗ್ತಿಲ್ಲ, ಹೊರಗಡೆ ಬೀದಿನಲ್ಲಿ ಬಿಟ್ಟವ್ರೆ, ಹೌದಲ್ವಾ? ರೈತರು ಯಾರು ಹೊರಗಡೆ ಬೀದಿನಲ್ಲಿ ಬಿಟ್ಟಿಲ್ಲ, ಬಿಟ್ಟಿರೋರೆಲ್ಲರೂ ಸಿಟಿನಲ್ಲಿ ಬದುಕ್ತಾ ಇದ್ದಾರೆ. ತಮ್ಮ ತಂದೆ ತಾಯಿಗಳನ್ನ ವಯಸ್ಸಾದ್ಮೇಲೆ ಸಾಕಾಗ್ದಲೆ ಬೀದಿನಲ್ಲಿ ಬಿಟ್ಟಿದ್ದಾರೆ. ಎಷ್ಟೋ ಅನಾಥ ಮಕ್ಕಳು, ಎಷ್ಟೋ ಜನ ತಂದೆ ತಾಯಿಗಳು ಇವತ್ತು ಊಟ ಇಲ್ಲದೆ ಬೀದಿನಲ್ಲಿ ಒದ್ದಾಡ್ತಾ ಇದ್ದಾರೆ. ಅಂತ ತಂದೆ ತಾಯಿಗಳನ್ನ ತಮ್ಮ ತಂದೆ ತಾಯಿಗಳು ಅಂತ ಅಂದ್ಕೊಂಡು ಕರ್ಕೊಂಡೋಗಿ ಅವರ ಪಾಲನೆ ಪೋಷಣೆ ಇತ್ಯಾದಿ ಕರ್ಮಗಳನ್ನ ಕ್ರಿಯೆಗಳನ್ನ ಮಾಡಿ ಜಗತ್ತಿಗೆ ಒಂದು ಒಳ್ಳೆ ಮಾದರಿಯಾಗಿ ನಡೀತಾ ಇರ್ತಕ್ಕಂಥ ನಮ್ಮ ಯೋಗಿ ಸರ್, ಜನಶ್ರೇಯಿ ಆಶ್ರಮ, ಇವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಒಂದು ನಿಮಗೆ ಲೇಬರು ಮಾರ್ಕೆಟಿಂಗ್ ಮೇಜರ್ ಪ್ರಾಬ್ಲಮ್ಸ್ ಆದರೆ, ಎರಡನೇದು ಗೊಬ್ಬರ, ಆಮೇಲೆ ನೀರು ಮೇಂಟೆನೆನ್ಸು, ಅದೆಲ್ಲ ಚೆನ್ನಾಗಿದ್ರು ನಿಮಗೆ ಮಾಡೋಕ್ಕೆ ಲೇಬರ್ಗಳು ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿಲಿ ಎಲ್ಲ ಬೆಳೆದು ಪಾಪ ಮಾರ್ಕೆಟ್ ತೊಗೊಳಕ್ಕೆ ಅಲ್ಲಿ ಪ್ರೈಸ್ ಸಿಗಲ್ಲ. ಒಳ್ಳೆ ನೀವು ಮಾರಬೇಕು ಅಂದರೆ ಅಷ್ಟು ಪ್ರೈಸ್ ಸಿಗಲ್ಲ. ಸೊ ಇದನ್ನೆಲ್ಲ ಹೆಂಗೆ ಹೋಗ ಹೋಲಾಡ್ಸ್ ಹೋಗಲಾಡ್ಸೋದು ಮತ್ತು ಈಗಿನ ಕರೆಂಟ್ ಸಿಚುವೇಶನಲ್ಲಿ ಕೃಷಿಲಿರೋ ಪ್ರಾಮುಖ್ಯತೆ ಒಂದು ಚಾಲೆಂಜಿಂಗ್ ಟಾಸ್ಕ್ ಅಂದರೆ.
ತಾಲೂಕು ಯಡಿಯೂರು ಹೋಬಳಿ ಹುಲಿವಾನ ಗ್ರಾಮ ಅಂತ ವಿಲೇಜ್. ನಾವು ಫರ್ಟಿಲೈಸರ್ನ ಬಳಸ್ತಾ ಇಲ್ಲ, ರಸಗೊಬ್ಬರ ಬಳಸ್ತಾ ಇಲ್ಲ. ದನಿಗೆ ಕೊಟ್ಟಿಗೆ ಗೊಬ್ಬರ, ಜೀವಾಮೃತ, ಗೋ ಕುಪಾಮೃತ ಇವನ್ನೆಲ್ಲ ಬಳಸ್ಕೊಂಡು ಒಂದು ಹತ್ತು ಕುಂಟೆ ಜಾಗದಲ್ಲಿ ಸಾವಯವ ಮಾಡ್ತಾ ಇದೀವಿ.
ಓಕೆ, ಹತ್ತೇ ಕುಂಟೆಲಿ.
ಹತ್ತೇ ಕುಂಟೆ.
ಓಕೆ, ಗುಡ್. ನೆಕ್ಸ್ಟ್ ಇನ್ನೊಬ್ರು.
ಕೃಷಿ ಮಾಡ್ತಾಯಿದ್ದೀನಿ ಹದಿನಾಲ್ಕು ವರ್ಷ, ಎರಡು ಸಾವಿರ ಒಂದನೇ ಇಸ್ವಿಯಿಂದ. ಏನೂ ಹಾಕದೆ ಭೂಮಿಯಲ್ಲಿ ಬೆಳಿಬೋದು. ಆದರೆ ಐವತ್ತು ವರ್ಷದಿಂದ ಈ ರಾಸಾಯನಿಕ ಗೊಬ್ಬರ ಬಂದ್ರಿಂದ ಪ್ರತಿ ಒಂದು ಭೂಮಿ ಡಲ್ಲಾಗಿದೆ. ಒಬ್ಬ ಮನುಷ್ಯನಿಗೆ ಒಂದು ಕಾಲು ಮುರಿದ್ರೆ ಸುಮಾರು ಆರು ಲಕ್ಷ ರೂಪಾಯಿ ಗೊಬ್ಬರ ಬೇಕು.
ಸಂಘದ ಸದಸ್ಯರುಗಳು ಸೇರಿ ಇವತ್ತು ಏನು ಮೊದಲನೇ ಹೆಜ್ಜೆ ಇಡ್ತಾ ಇದ್ದಾರೆ ಇವರು ಸಂಘದ ಕಡೆಯಿಂದ ಒಂದು ಒಳ್ಳೆ ರೀತಿಯಲ್ಲಿ ಇವ್ರದ್ದು ಆಗಲಿ. ಏನಂತಂದ್ರೆ ಆಗಲೇ ಹೇಳ್ತಾ ಇದ್ರು, ಆಮೇಲೆ ಈಗ ಪ್ರೊಫೆಸರ್ ಸರ್ ಹೇಳ್ತಾ ಇದ್ರು, ಒಂದು ಅಷ್ಟು ಗಮನ ಕೊಟ್ಟರು ಇಲ್ಲ. ಡಿಮ್ಯಾಂಡ್ ಅಂಡ್ ಡ್ರಾಫ್ಟ್ ಅಂತಂದ್ರೆ ನಾವು ಏನು ಬೆಳೆ ಬೆಳಿತೀರಿ ಅದಕ್ಕೆ ಎಲ್ಲಿ ಮಾರ್ಕೆಟಿಂಗು, ಮಾರ್ಕೆಟಿಂಗ್ ಇರೋ ಕಡೆ ಲಾಭ ಇದ್ದೇ ಇರುತ್ತೆ. ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ, ಅಡಿಕೆ ಬಂತು. ಅಡಿಕೆ ಬಂದಾಗ ಹೆಂಗಾಯ್ತು ಅಂದ್ರೆ ಲಕ್ಷ ಎಕರೆಗಳು ಅಡಿಕೆ ಹಾಕಿದ್ದಾರೆ. ತೆಂಗಿನ ಮರ ಕಿತ್ಬಿಟ್ಟು ಅಡಿಕೆ ಹಾಕಿದ್ದಾರೆ. ಯೋಚನೆ ಮಾಡ್ರಿ, ಅಡಿಕೆ ಇರೋದು ಗುಟ್ಕಾ ಅಂದ್ಬಿಟ್ಟು ಕ್ಲೀನಾಗಿ ಗೌರ್ಮೆಂಟ್ ಅವರು ಹೇಳವ್ರೆ. ಯಾಕೆ ಗೌರ್ಮೆಂಟ್ ಅಲ್ಲಿ ಆಡ್ಗಳು ಕೊಡ್ತಾ ಇಲ್ಲ? ನೀವು ನ್ಯೂಸ್ಗಳಲ್ಲೆಲ್ಲನೂ ಎಲ್ಲಿ ಹೋಗ್ತೈತೆ ಕೃಷಿ ಅನ್ನೋದನ್ನ ಯಾಕೆ ತೋರಿಸ್ತಾ ಇಲ್ಲ? ದಯವಿಟ್ಟು ನೋಡ್ರಿ, ದೇಶ ಬದಲಾಗಬೇಕಂದ್ರೆ ಆವಾಗಿದ್ರು ವಿವೇಕಾನಂದ ಅವರು ಹುಟ್ಟಿದ್ರು ನಮ್ಮ ದೇಶದಲ್ಲಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ್ರು, ಅವ್ರು ಯಾರು ಇಲ್ಲ, ಎಲ್ಲ ಸತ್ತೋದ್ರು. ನಾವೇ ಬದಲಾಯಿಸ್ಬೇಕಂದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿದ್ದು ನಮ್ಮ ಊರ್ನ ಬದಲಾಯಿಸಿ ನಮ್ಮ ಮನೇನ ಬದಲಾಯಿಸಿದ್ರೆ ದೇಶ ಬದಲಾಗುತ್ತೆ, ಕರೆಕ್ಟಾ? ಆ ಕಾರಣಕ್ಕೆ ದಯವಿಟ್ಟು ಹೇಳ್ಕೊಂಡು ಬರೋದಲ್ದಿರ ಮಾಡ್ಕೊಂಡು ಬಂದ್ರೆ ಹಳ್ಳಿಕಾರ ಅಂತ ನಾನು ಎತ್ತದಾಗ ಹುಚ್ಚ ಆದ್ರು ನನ್ನ. ಇವತ್ತು ಹಳ್ಳಿಕಾರ ಯಾವ ಮಟ್ಟಕ್ಕೆ ಆಗೈತೆ ಅಂದ್ರೆ ಪ್ರತಿಯೊಬ್ಬರು ಇಲ್ಲಿ ಹತ್ತು ಜೋಡಿ ಎತ್ತುಗಳನ್ನ ನಮ್ಮ ರೈತರು ತಂದಿದ್ದಾರೆ. ಆ ತಂದಿರ್ತಕ್ಕಂಥ ರೈತರಿಗೂ ಗೌರವ, ಮತ್ತೆ ಇಲ್ಲಿ ಕರ್ಸಿರ್ತಕ್ಕಂಥವ್ರಿಗೂ ಗೌರವ. ಯಾಕಂತಂದ್ರೆ ತಾವೇ ಮಾಡ್ಬೇಕನ್ನೋದೇನಿಲ್ಲ, ಮಾಡಿರೋರ್ನ ಬೆಳೆಸೋದು ಕೂಡ ಒಂದು ಪ್ರವೃತ್ತಿ ರೈತರ ಪರ ಇದ್ದೀರಿ ಅಂತ. ಆಮೇಲೆ ನಿಮ್ಮಲ್ಲಿ ಕೇಳ್ಕೊಳೋದೊಂದೇನೆ, ದನಗಳನ್ನ ಗಾಡಿ ಕೆಕ್ಸಿ ರೈತರು ಹೊಡ್ಕೊಂಡು ಹೋಗ್ತಾರೆ. ಕೆಲವು ಸಂಘ ಸಂಸ್ಥೆಗಳು ಹೆಸರಿಕೊಂಡು ರೈತರು ಹಿಡಿತಾರೆ ಹೊರತು, ಓಪನ್ ಚಾಲೆಂಜ್ ಕೊಡ್ತೀನಿ, ಅಂಗಡಿಗಳ ಮುಂದೆ ತಗ್ಲಾಕಿರೋರ್ನ ಹಿಡೀಲಿ, ಅವ್ರನ್ನ ಹೊಡೀಲಿ, ಒಪ್ಕೊಂತೀನಿ. ಕರೆಕ್ಟ್ ಅಣ್ಣ? ವಾಸ್ತವ ಸತ್ಯ ಇದು. ಯಾವುದೋ ಒಂದು ಫೋಟೋಕ್ಕೋಸ್ಕರ, ಒಂದು ವಿಡಿಯೋಕ್ಕೋಸ್ಕರ ರೈತರನ್ನ ನಾವು ಪಾರ್ ಮಾಡ್ರಿ ಅಂತ ಹಾಕೋದಲ್ಲ. ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಆಗಲಿ ಹಿಡಿಬೇಕು. ಅವ್ರು ಬಂದಿಲ್ಲ ಅಣ್ಣವ್ರು, ಅವ್ರು ಹೇಳ್ತಾ ಇದ್ರು ಮೋಸ್ಟ್ಲಿ ಯಾರೋ ಹಂದಿ ಹಾಲು ಕುಡಿತಾರೆ ಇವರು ಅಂತ ಅಂದ್ಬಿಟ್ಟು ಹೇಳಿದ್ರು ಅವ್ರು ಯಾರೋ ಒಂದು ಇದರಲ್ಲಿ. ಆ ಕಾರಣಕ್ಕೆ ಗೋವಿನ ಹಾಲು ಕುಡಿತೀನಿ ಅಂತಂದ್ರೆ ಗೋರಕ್ಷಕರು ಹೆಂಗಾಗ್ಬೇಕಂದ್ರೆ ದನ ಸಾಕಾಗಬೇಕು, ಇಲ್ಲ ದನ ಸಾಕೋಕೆ ಸಪೋರ್ಟ್ ಮಾಡಿ ಆಗ್ಬೇಕು. ಕರೆಕ್ಟಾ? ಯಾವ್ದಾವ್ದೋ ಸಂಘಗಳು ಮಾಡ್ಕೊಂಡು ದಯವಿಟ್ಟು ನಾನೇನು ಹೇಳ್ತೀನಿ ಅಂದ್ರೆ ನಿಮ್ಮ
ಇಲ್ಲೇ ದಾರುಸಿಂದ ಮುಂದೆ ಹೋಯ್ತಾ ಇದ್ದೀನಿ. ನೀನ್ ಎಲ್ಲಿದ್ಯಾ ಅಣ್ಣಾಜಿ? ಬನ್ನಿ.
ಇದುವೇ ಕರುನಾಡ ರೈತ ರಕ್ಷಣಾ ಪಡೆ ಮೈಸೂರು ರೈತ ಹಬ್ಬ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಹಳ್ಳಿಕಾರೊಡೆಯ ಬಿಗ್ ಬಾಸ್ ಖ್ಯಾತಿಯ ಶ್ರೀ ವರ್ತೂರ್ ಸಂತೋಷ್ ಕುಮಾರ್ ಸರ್ ಅವರಿಗೆ ಇದುವೇ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಬರಬೇಕು ಮೈಸೂರು.